Hello friends, welcome to our YouTube channel. ನೋಡಿ, ಇವತ್ತು ನೀವೆಲ್ಲ ಈ ದೇಶದ ಮತದಾರರಿದ್ದೀರಿ, ಈ ರಾಜ್ಯದೊಳಗೆ ಮತ ಹಾಕ್ತೀರಿ. ನಿಮಗೆಲ್ಲರಿಗೂ ಕೂಡ ಒಂದು ಮಹತ್ವದಾದಂಥ ಇನ್ಫಾರ್ಮೇಷನ್ನ ಕೊಡ್ತಿದ್ದೀನಿ. ಭಾರತದ ಶ್ರೀಮಂತ ಸಿ ಎಂ ಯಾರು ಅನ್ನುವಂತಹ ಪ್ರಶ್ನೆಗೆ A D R Association of Democratic Reforms ಅನ್ನುವಂಥ ಒಂದು ಎನ್ ಜಿ ಒ ಇದೆ. ಇದು ಭಾರತದೊಳಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಆಗಬೇಕಾದಂಥ ಬದಲಾವಣೆಗಳ ಬಗ್ಗೆ ಮತ್ತು ಪಾಲಿಟಿಕ್ಸಲ್ಲಿ ನಡೀತಾ ಇರುವಂಥ ಸಂಗತಿಗಳ ಬಗ್ಗೆ ನಮಗೆಲ್ಲವನ್ನು ವಿವರಣೆಯನ್ನು ನೀಡುತ್ತೆ. ಆ ಒಂದು ವರದಿ ಪ್ರಕಾರ ಭಾರತದೊಳಗೆ ಅತಿ ಹೆಚ್ಚು ಶ್ರೀಮಂತ ಇರುವಂಥ ಸಿ ಎಂ ಯಾರು, ಮತ್ತು ಈ ಕೆಲವೊಂದಿಷ್ಟು ಸಿ ಎಂಗಳು ರಿಚ್ ಇದ್ದಾರೆ, ಕೆಲವೊಂದಿಷ್ಟು ಸಿ ಎಂಗಳು ಪುವರ್ ಇದ್ದಾರೆ, ಅಂದರೆ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಹೆಂಗಿದು ಎಲ್ಲರೂ ಶ್ರೀಮಂತ ಅಂದರೆ ಎಲ್ಲ ಸಿ ಎಂಗಳು ಕೂಡ ಅಧಿಕಾರ ಅಂತೂ ಇದ್ದೇ ಇರ್ತದೆ. ಆದರೂ ಯಾಕೆ ಕೆಲವೊಂದಿಷ್ಟು ಜನ ಬಡವರಿದ್ದಾರೆ, ಕೆಲವೊಂದಿಷ್ಟು ಜನ ಶ್ರೀಮಂತರಿದ್ದಾರೆ? ಈ ಒಂದು ಎನ್ ಜಿ ಒ ದೇಶದ ಮೂವತ್ತು ಸಿ ಎಂಗಳು ಅಂದರೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಿ ಎಂಗಳನ್ನು ಇದು ಕೌಂಟ್ ಮಾಡಿದೆ. ಇದರೊಳಗೆ ಅತಿ ಹೆಚ್ಚು ಆಸ್ತಿಯನ್ನು ಹೊಂದಿದವರು ಯಾರು ಅನ್ನೋದನ್ನು ಒನ್ ಬೈ ಒನ್ ಆಗಿ ನೋಡೋಣ. ಆದರೆ ಇದರೊಳಗೆ ಮಣಿಪುರ್ ಸಿ ಎಂ ಅನ್ನ ಇನ್ಕ್ಲೂಡ್ ಮಾಡಿಲ್ಲ guys. Okay, Manipur C M ಅನ್ನು ಹೊರತುಪಡಿಸಿ ಉಳುಕಿದವರು ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಒಂದೊಂದಾಗಿ ನೋಡೋಣ. ನೋಡಿ, ಭಾರತದೊಳಗೆ ಕೆಲವೊಂದಿಷ್ಟು ಮುಖ್ಯ ಮಂತ್ರಿಗಳು ಇನ್ನೂ ಆದರೂ ಕೂಡ ಲಕ್ಷಾಂತರ ರೂಪಾಯಿ ಆಸ್ತಿಯನ್ನು ಹೊಂದಿದ್ದಾರೆ, ಅಂದರೆ ಲಕ್ಷಾಧಿಪತಿಗಳಾಗಿದ್ದಾರೆ. ಆದರೆ ಕೆಲವೊಂದಿಷ್ಟು ಜನ ಮೋರ್ ದೆನ್ ಟೆನ್ ಪೀಪಲ್ ಕೋಟ್ಯಾಧಿಪತಿಗಳಿದ್ದಾರೆ, ಅದರೊಳಗೂ ನೂರಾರು ಕೋಟಿ ಇದ್ದವರಿದ್ದಾರೆ. ಯಾಕೆ ಈ ಡಿಸ್ಪ್ಯಾರಿಟಿ, ಈ ಈ ಥರ ಯಾಕೆ ಡಿಫ್ರೆನ್ಸ್ ಇದೆ ಗೈಸ್? ಓಕೆ, ಇಂದಿನ ಈ ವಿಡಿಯೋದಲ್ಲಿ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಇದನ್ನು ನೆನ್ಪಿಟ್ಕೊಳ್ರಿ. ನೀವು ಎಲ್ಲಾದರೂ ಈ ಒಂದು ಸಂಸ್ಥೆ ಹೆಸರನ್ನು ಬರಿಬೋದು. ಆ್ಯಂಡ್ ಈ ಆಧಾರದ ಮೇಲೆ ಅತ್ಯಂತ ಶ್ರೀಮಂತ ಮುಖ್ಯಮಂತ್ರಿ ಯಾರು, ಅತ್ಯಂತ ಬಡ ಮುಖ್ಯಮಂತ್ರಿ ಯಾರು ಅಂತ ಒನ್ ಬೈ ಒನ್ ಆಗಿ ನೋಡೋಣ. ವಿಡಿಯೋನ ಕೊನೆಯವರೆಗೂ ನೋಡ್ರಿ, ನಿಮಗೆ ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ. ಆ ಪ್ರಶ್ನೆಗೆ ನೀವು ಉತ್ತರ ಹೇಳೋದನ್ನು ಕೂಡ ಮರಿಬೇಡಿ. ನೋಡಿ, ಒಟ್ಟಾರೆಯಾಗಿ ಮೂವತ್ತು ಈ ಎಲ್ಲ ಸಿ ಎಂಗಳ ಆಸ್ತಿ ಸೇರಿ, ದೇಶದೊಳಗಿರುವಂಥ ಸಿ ಎಂಗಳ ಆಸ್ತಿ ಸೇರಿ ಒಂದು ಸಾವಿರದ ಆರುನೂರು ಕೋಟಿಗೂ ಅಧಿಕ ಇದೆ ಗೈಸ್. ಅಂದರೆ ಇವರು ಈ ಒಂದು ಚುನಾವಣೆ ನಡೆಸುವಂಥ ಸಂದರ್ಭದೊಳಗೈತ್ಲ, ಆ ಒಂದು ಚುನಾವಣೆ ನಡೆಸುವಂಥ ಸಂದರ್ಭದೊಳಗೆ ಅಫಿಡವಿಟ್ ಅಂತ ಕೊಡ್ತಾರಲ್ಲ, ಸೊ ಅದ್ರೊಳಗೆ ಬರೆದು ಕೊಟ್ಟಿರುವಂಥ ಆಸ್ತಿ ವಿವರದ ಮೇಲೆ ಇವರು ಅನಾಲಿಸಿಸ್ ಮಾಡಿದ್ದ. ಓಕೆ, ಸೊ ಇದ್ರೊಳಗ ಕೋಟ್ಯಾಧಿಪತಿಗಳು ಅದರ, ಲಕ್ಷಾಧಿಪತಿಗಳು ಅದರ, ಆ್ಯಂಡ್ ಅದಕ್ಕಿಂತನೂ ಏನು ಬಡವರಿದ್ದವ್ರು ಯಾರೂ ಇಲ್ಲ ಗೈಸ್. ಸೊ ಒನ್ ಒಂದನೇದಾಗಿ ಮೊದಲ ಸ್ಥಾನದಲ್ಲಿರೋದು richest C M in India. So ಅದು ಇವತ್ತಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದಂಥ ಚಂದ್ರಬಾಬು ನಾಯ್ಡು ಅವರು. ಇವರ ಒಟ್ಟು ಆಸ್ತಿ nine thirty one to nine thirty six ಕೋಟಿ ರೂಪಾಯಿ ಆಸ್ತಿಯನ್ನ ಇವರು ಹೊಂದಿದ್ದಾರೆ. ಓಕೆ, ಇದರ ಮೂಲಕ ಇವರು ದೇಶದ ರಿಚೆಸ್ಟ್ ಮುಖ್ಯಮಂತ್ರಿ ಕೂಡ ಆಗಿದ್ದಾರೆ. ಏನ್ ಮಾಡ್ತಾರೆ ಇವರು? ಬರೀ ಪಾಲಿಟಿಕ್ಸ್ ಇಂದಾನೆ ಎಷ್ಟು ದುಡ್ಡು ಗಳಿಸಿದ್ದು ಅಥವಾ ಬೇರೆ ಏನಿದಾವು ಅನ್ನೋದನ್ನ ನೋಡಿದ್ರೆ, ಒಂದನೇದು ಇವರು ಮೊದಲ ಸ್ಥಾನದೊಳಗಿದ್ದಾರೆ. ಎರಡನೇದು ಇವರ ಬಿಸ್ನೆಸ್ ಇದೆ ಗೈಸ್, ಹೆರಿಟೇಜ್ ಫುಡ್ಸ್ ಅನ್ನುವಂಥ ಒಂದು ಕಂಪನಿ ಇದೆ. ಹಾಗೆ ಅಷ್ಟೇ ಅಲ್ಲ, ಡೈರಿ ಕಂಪನಿಯಿಂದನೂ ಕೂಡ ಇವರ ಒಂದು ಇನ್ಕಮ್ ಹೆಚ್ಚಿಗೆ ಆಗಿದೆ. ಆ್ಯಂಡ್ ಏಳು ಸಾವಿರ ರೂಪಾಯಿಗೆ ಆರಂಭ ಮಾಡಿದಂಥ ಈ ಡೈರಿ ಅನ್ನುವಂಥ ಒಂದು ಕಂಪನಿ ಇವತ್ತು ಸಾವಿರ ಕೋಟಿ ರೂಪಾಯಿಯ ಟರ್ನ್ ಔಟನ್ನು ಹೊಂದಿದೆ. ಆ್ಯಂಡ್ ಇವರು ಇಷ್ಟು ಚೆನ್ನಾಗಿ ಬಿಸ್ನೆಸ್ ಮಾಡ್ತಾರೆ ಅಂದರೆ ರಾಜಕೀಯಕ್ಕೆ ಬರುವಂಥ ಅವಶ್ಯಕತೆನೇ ಏನಿತ್ತು? ಆ್ಯಕ್ಚುಲಿ ರಾಜಕೀಯಕ್ಕೆ ಬರ್ತಾರೆ ಅಂದರೆ ಇವರ ಉದ್ದೇಶ ಏನಾಗಿರ್ತದೆ ಗೈಸ್? ಫಾರ್ ಎಕ್ಸಾಂಪಲ್, ಕರ್ನಾಟಕದೊಳಗೆ ಇವತ್ತು ಅಪಾಯಿಂಟ್ ಆಗ್ತಾ ಇರುವಂಥ ಸರ್ಕಾರಿ ನೌಕರರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಓತ್ ಏನು ತಗೋತಾರ? ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಓತ್ ತಗೋತಿದ್ದಾರೆ. ಸರ್ಕಾರದ ಕೆಲಸ ದೇವರ ಕೆಲಸ ಅಂದರೆ ಪ್ರಜೆಗಳ ರಕ್ಷಣೆ ಮಾಡಬೇಕು, ಪ್ರಜೆಗಳ ಸೇವೆಯನ್ನು ಮಾಡಬೇಕು. ಅದನ್ನು ಬಿಟ್ಟು ಇವರು ಸಾ ನೂರಾರು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಹೆಂಗೆ ಬರ್ತಿದೆ ಇವರಿಗೆ? ಓಕೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ರಾಜಕೀಯ ನಾಯಕರು ಇಷ್ಟೊಂದು ಆಸ್ತಿಯನ್ನು ಹೊಂದಬಹುದು ಅಥವಾ ಇವರು ಜನಸೇವಕರಾಗಿರ್ತಾರೆ, ಇವ್ರಿಗೆ ಯಾಕೆ ಇಟ್ಟು ಆಸ್ತಿ ಬೇಕು ಅಂತ ನಿಮ್ಗೆ ಅನಿಸುತ್ತೋ? Because ಇದೇ ದೇಶದೊಳಗೆ ನಾವು ನೋಡಿದ್ವಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ, ಭಾರತದ ಪ್ರಧಾನಮಂತ್ರಿ ಆದರೂ ಕೂಡ ಸಾಯುವಾಗ ಬಾಡಿಗೆ ಮನೆಯೊಳಗೆ, ಸಾಯುವವರೆಗೂ ಬಾಡಿಗೆ ಮನೆಯೊಳಗಿದ್ದು ಅವರು ತೀರ್ ಹೋಗಿದ್ದನ್ನು ನಾವು ಕಂಡಿದ್ದೀವಿ. ಅಂಥ ಒಂದು ನಾಯಕರಿರುವಂಥ ಇಂಥ ದೇಶದೊಳಗೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನು ಹೊಂದವರು ಇರ್ತಾರೆ ಇದ್ದಾರೆ ಇವತ್ತು. ನೀವು ಅನ್ಬೋದು, ಸರ್ ಅದು ಒಂದು ಬೇರೆ ಕಾಲ, ಇದು ಒಂದು ಬೇರೆ ಕಾಲ, ಇದು ಒಂದು ಬೇರೆ ಕಾಲ ಇದ್ರ ಆದರೂ ಏನಾಯಿತು? ಎರಡನೇ ಸ್ಥಾನದೊಳಗಿರೋದು ಅರುಣಾಚಲ್ ಪ್ರದೇಶದ ಮುಖ್ಯಮಂತ್ರಿಯಾದಂಥ ಪೇಮಾ ಖಾಂಡು. ಓಕೆ, ಇವರ ಒಟ್ಟು ಆಸ್ತಿ ಮೂರ್ನೂರ ಮೂವತ್ತೆರಡು ಕೋಟಿ. ಓಕೆ, ಇವರ ಕುಟುಂಬ ಅರುಣಾಚಲ್ ಪ್ರದೇಶದೊಳಗೆ ವೆರಿ ವೆರಿ ಪವರ್ಫುಲ್ ಕುಟುಂಬ ಅಂತ ಹೇಳ್ತಾರೆ. ಇವರು ಅರುಣಾಚಲ್ ಪ್ರದೇಶದೊಳಗಿರುವಂಥ ಮೋಸ್ಟ್ ಆಫ್ the business ಇವ್ರದ್ದೇ ಆಗಿದೆ. ಇವರ ಇವರು ಫ್ಯಾಮಿಲಿ ಒಂದು ಆರ್ಥಿಕ ಶಕ್ತಿಯಾಗಿ ಬೆಳೆದಿದೆ ಅಂತ ಕೂಡ ಹೇಳ್ತಾರೆ. ಓಕೆ, ಮೂರನೇ ಸ್ಥಾನದೊಳಗಿರೋದೇ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ, ಇವತ್ತಿನ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು. ಗೈಸ್, ಇವ್ರದ್ದು ಒಟ್ಟು ಆಸ್ತಿ ಐವತ್ತೊಂದು ಕೋಟಿ ಅಂತೆ. ನಿಮಗೆ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ನಾನು ಎರಡು ಸಾವಿರ ಕೋಟಿ ಒಡೆಯ ಅಂತ ಹೇಳ್ಬಿಟ್ಟು. ಅಂದರೆ ಇವತ್ತು ಒಂದು ಸ್ಮಾಲ್ ಬಿಸ್ನೆಸ್ ಮಾಡೋರು ನೂರು ಎರಡುನೂರು ಕೋಟಿ ರೂಪಾಯಿ ಒಡೆಯರಾಗಿದ್ದಾರೆ, ಎರಡು ಸಾವಿರ ಕೋಟಿ ಒಡೆಯರಾಗಿದ್ದಾರೆ. ಅಂದರೆ ಇಲ್ಲಿವರೆಗೂ ಎಂದೂ ಸಿ ಎಂ ಆಗಿಲ್ಲ, ಓನ್ಲಿ ಎಮ್ ಎಲ್ ಎ ಇದ್ದು ಎರಡು ಸಾವಿರ ಕೋಟಿ ಒಡೆಯರಾಗಿದ್ದಾರೆ. ಅಂದರೆ ಸಿದ್ದರಾಮಯ್ಯ ಇಲ್ಲಿವರೆಗೂ ಇವರು ಸಿ ಎಂ ಆಗಿದ್ದಾರೆ, ಆದರೆ ಐವತ್ತೊಂದು ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಇವರು ಆಸ್ತಿ ವಿವರಣೆ ಕೊಟ್ಟಿದ್ದಾರೆ. ನಿಮಗೇನು ಅನಿಸುತ್ತೆ ಗೈಸ್, ಇದು ಇನ್ಫಾರ್ಮೇಷನ್ ಕರೆಕ್ಟಾ? ಇವ್ರು ಕೊಟ್ಟಿದ್ದ ಇನ್ಫಾರ್ಮೇಷನ್ ಸರಿಯಾಗಿದೆಯಾ? ಓಕೆ, ಸೊ ವಿಚಾರ ಮಾಡಿ, ಕಮೆಂಟ್ ಮಾಡಿ ಎಷ್ಟು ಇರ್ಬೋದು ಇವರ ರಿಯಲ್ ಆಸ್ತಿ ಅಂತ ಹೇಳ್ಬಿಟ್ಟು. Because ಇವತ್ತು ಈ ಥರ ರಾಂಗ್ ಇನ್ಫಾರ್ಮೇಷನ್ಗಳನ್ನು ಇವನ್ ಎನ್ಕ್ವೈರಿ ಯಾಕೆ ಮಾಡೋದಿಲ್ಲ? ಆ್ಯಂಡ್ ಅಥವಾ ಇವರು ಅಷ್ಟು ಹಾನೆಸ್ಟ್ ಆಗಿದ್ದಾರ? ಐದು ವರ್ಷ ಅಥವಾ ಹತ್ತು ವರ್ಷ ಇವರು ಸಿ ಎಂ ಆಗಿದ್ದಿದ್ದು ಸ್ಯಾಲ್ರಿನೇ ಕೌಂಟ್ ಮಾಡಿದರೆ ಇದೇ ಕೋಟ್ಯಾಧಿ ಕೋಟ್ಯಾಂತರ ರೂಪಾಯಿ ಆಗುತ್ತೆ. ಓಕೆ, ಸೊ ಮುಡ್ಡ ಹಗರಣದೊಳಗೆ ಇವರ ಹೆಸರು ಏನು ಬಂದಿತ್ತು, ಸೊ ಆ ಮುಡ್ಡ ಸೈಟ್ಗಳ ಒಂದು ಇದನ್ನೇ ಏನು ಕಾಸ್ಟೇ ಎಪ್ಪತ್ತು ಕೋಟಿಗೂ ಅಧಿಕ ಆಗಿತ್ತು, ಹೌದಲ್ವಾ? ಇನ್ನು ಮಧ್ಯಪ್ರದೇಶ್ ಸಿ ಎಂ, ಆವಾಗ ಸಿ ಎಂ ಇದ್ದವರು ಈಗ ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ದಾರೆ, ಶಿವರಾಜ್ ಸಿಂಗ್ ಚೌಹಾಣ್ ಇಪ್ಪತ್ತ್ಮೂರು ಕೋಟಿ ಅಂತೆ. Yogi Adityanath Uttar Pradesh C M one point five crore ಅಂತೆ, ಇವ್ರ ಹತ್ರ ಇರುವಂಥ ಆಸ್ತಿ ಅಂದರೆ ಅಷ್ಟೇ ಅಂತೆ. ಸೊ ಹೀಗೆ ಎಲ್ಲರೂ ಶ್ರೀಮಂತರೇ ಅಲ್ಲ, ಈ ಪಟ್ಟಿ ಒಳಗೆ ಇವನ್ ಬಡವರು ಕೂಡ ಇದ್ದಾರೆ. ಬಡ ಸಿ ಎಂ ಅಂದರೆ ಅತ್ಯಂತ ಪುವರ್ ಸಿ ಎಂ, ಅತಿ ಬಡವ ಸಿ ಎಂ ಅಂದರೆ ಯಾರು ಅಂದರೆ ಮಮತಾ ಬ್ಯಾನರ್ಜಿ ಅಂತ ಹೇಳುತ್ತೆ ರಿಪೋರ್ಟ್. ಸೊ ಮಮತಾ ಬ್ಯಾನರ್ಜಿ ಹತ್ರ ಇರುವಂಥ ಒಟ್ಟು ಆಸ್ತಿ ಎಷ್ಟು ಅಂದರೆ fifteen point three eight lakh, ಹದಿನೈದು ಪಾಯಿಂಟ್ ಮೂರು ಎಂಟು ಲಕ್ಷ ರೂಪಾಯಿ ಮಾತ್ರ ಮಮತಾ ಬ್ಯಾನರ್ಜಿ ಅವ್ರ ಹತ್ರ ಆಸ್ತಿ ಇದೆ ಅಂತೆ. ಅಂದರೆ ರಾಜಕೀಯ ಬದುಕಿನಲ್ಲಿ ಇಷ್ಟೊಂದು ವರ್ಷ ಕಳೆದರೂ ಕೂಡ ಇಷ್ಟೇ ಆಸ್ತಿ ಇದೆ ಅಂತ ಇವ್ರು ಹೇಳ್ತಿದ್ದಾರೆ. ಇದು ನಂಬಲಿಕ್ಕೆ ಅರ್ಹನ, ನಂಬಲಿಕ್ಕೆ ಸಾಧ್ಯ ಇದೆನಾ? ನೀವು ಹೇಳ್ರಿ, ಬಿ ಜೆ ಪಿ ಪಕ್ಷದ ಮುಖ್ಯಮಂತ್ರಿಗಳದಾರಲ್ಲ ಅವ್ರ ಹತ್ರ ಜಾಸ್ತಿ ಆಸ್ತಿ ಐತೋ ಅಥವಾ ಕಾಂಗ್ರೆಸ್ ಪಕ್ಷದವರ ಹತ್ರ ಜಾಸ್ತಿ ಆಸ್ತಿ ಇದೆಯೋ? ಯಾವ ಪಕ್ಷದೊಳಗೆ ಹೆಚ್ಚು ಭ್ರಷ್ಟಾಚಾರ ಮಾಡ್ತಾರೆ? ಅಥವಾ ಸರ್ ಅಧಿಕಾರ ಯಾರಿಗೆ ಸಿಕ್ಕರೂ ಅವ್ರು ಭ್ರಷ್ಟರೇ ಆಗ್ತಾರೆ. That is the problem in India. ಯಾಕಂದರೆ ಭ್ರಷ್ಟಾಚಾರ ಅನ್ನೋದನ್ನು ಎರಡೂ ಕಡೆಯಿಂದ ಒಪ್ಪಿತವಾಗೈತಿ. ಕೊಡೋರು ಒಪ್ಕೊಂಡಾರ, ತಗೊಳ್ಳೋರು ಒಪ್ಕೊಂಡಾರ, ಇನ್ನೇನು ಉಳಿತು? ನಿಮಗೇನು ಅನ್ಸುತ್ತೆ? ಇನ್ನು ಜಮ್ಮು ಆ್ಯಂಡ್ ಕಾಶ್ಮೀರದ ಮುಖ್ಯಮಂತ್ರಿ ಆದಂಥ ಒಮರ್ ಅಬ್ದುಲ್ಲಾ ಅವ್ರ ಹತ್ರ ಐವತ್ತೈದು ಲಕ್ಷ ರೂಪಾಯಿ ಆಸ್ತಿ ಇದೆ ಅಂತ ಅವ್ರು ಹೇಳಿದ್ದಾರೆ. Kerala C M Pinarayi Vijayan one point one ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಹೇಳಿದ್ದಾರೆ. ಓಕೆ, ಹೀಗೆ ಅತಿ ಕಡಿಮೆ ಅತಿ ಹೆಚ್ಚು ಆಸ್ತಿ ಇರುವಂಥ ಮುಖ್ಯಮಂತ್ರಿಗಳನ್ನ ನಾವು ನೋಡ್ಬೋದು. ಎಲ್ಲ ರಾಜ್ಯದೊಳಗೂ ಇವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ನಿಮಗೇನು ಅನ್ಸುತ್ತೆ? ಕಡಿಮೆ ಆಸ್ತಿ ಇದ್ದವ್ರ ಹತ್ರ ನೈತಿಕತೆ ಇದೆ, ಇನ್ನೊಬ್ರು ದುಡ್ಡು ತಿನ್ನಬಾರ್ದು, ಭ್ರಷ್ಟಾಚಾರ ಮಾಡಬಾರ್ದು, ಎಟ್ಟು ಆಸ್ತಿ ಮಾಡಿ ಏನು ಮಾಡೋದೈತಿ ಅಂತ ಬಿಟ್ಟಿದಾರೋ, ಅಥವಾ ಚಾನ್ಸ್ ಸಿಕ್ಕಿಲ್ಲೋ, ಅಥವಾ ಯಾಕೆ ಕೆಲವೊಂದಿಷ್ಟು ಸಿ ಎಂಗಳು ರಿಚ್ ಆಗಿದ್ದಾರೆ, ಕೆಲವೊಂದಿಷ್ಟು ಸಿ ಎಂಗಳು ಪುವರ್ ಆಗೇ ಉಳಿದಿದ್ದಾರೆ? ಓಕೆ, ಕೆಲವೊಂದಿಷ್ಟು ಶ್ರೀ ಮುಖ್ಯಮಂತ್ರಿಗಳು ಸಿಕ್ಕಾಪಟ್ಟೆ ಶ್ರೀಮಂತರು ಯಾಕಾಗ್ಯಾರೆ, ಇನ್ನೂ ಕೆಲವೊಂದಿಷ್ಟು ಜನ ಯಾಕೆ ಬಡವರಾಗೆ ಉಳಿದಾರೆ? ರಾಜಸ್ಥಾನದ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ ಅವ್ರಿಗೆ ಒನ್ ಪಾಯಿಂಟ್ ಫೋರ್ ಸಿಕ್ಸ್ ಕೋಟಿ ಇದೆ ಅಂತೆ. ಒಂದು ಎಮ್ ಎಲ್ ಎ ಚುನಾವಣೆಯನ್ನ ನಡಿ ಏನು ಕಂಟೆಸ್ಟ್ ಮಾಡಬೇಕು ಅಂದರೆ ಎಷ್ಟು ಆಸ್ತಿ ಬೇಕು ಗೈಸ್, ಎಷ್ಟು ದುಡ್ಡನ್ನು ಕೊಡಬೇಕು? ನೀವೇ ಇಮ್ಯಾಜಿನ್ ಮಾಡ್ರಿ. ಇವರೆಲ್ಲ ಸಿ ಎಂ ಆಗ್ಯಾರಂದ್ರೆ ನಿಮಗೂ ಗೊತ್ತೈತಿ ಏನೇನೆಲ್ಲ ನಡೀತವೆ ಅಂತ. ಬಿಹಾರದ ಸಿ ಎಂ ನಿತೀಶ್ ಕುಮಾರ್ ಅವರು ಒನ್ ಪಾಯಿಂಟ್ ಫೋರ್ ಸಿಕ್ಸ್ ಕೋಟಿ ರೂಪಾಯಿ, Punjab C M Bhagwant Mann one point nine seven ಕೋಟಿ ರೂಪಾಯಿ, ಇನ್ನು ಒಡಿಸ್ಸಾದ ಮೋಹನ್ ಚರಣ್ ಮಾಜಿ ಇವರು ಒನ್ ಪಾಯಿಂಟ್ ನೈನ್ ಸೆವೆನ್ ಕೋಟಿ ರೂಪಾಯಿ. ಹೀಗೆ Chhattisgarh Vishnudev Das three point eight zero ಕೋಟಿ ರೂಪಾಯಿ. ಹೀಗೆ ಕಡಿಮೆ ಹೆಚ್ಚು ಆಸ್ತಿಗಳನ್ನು ಇವರು ಹೊಂದಿದ್ದಾರೆ. ನಿಮಗೇನು ಅನಿಸುತ್ತೆ, ಇವರು ಕೊಟ್ಟಂಥ ಲೆಕ್ಕ ಕರೆಕ್ಟಾಗಿ ಕೊಟ್ಟಿದ್ದಾರಾ? ಓಕೆ, ಅಥವಾ ತಪ್ಪು ಲೆಕ್ಕ ಕೊಟ್ಟಿದ್ದಾರಾ? ಆ್ಯಂಡ್ ಕೆಲವೊಂದು ಸಿ ಎಮ್ಗಳು ರಿಚ್ಚು, ಕೆಲವೊಂದು ಸಿ ಎಮ್ಗಳು ಪೂರು ಇದ್ದಾರೆ. ಕರ್ನಾಟಕ ಸಿ ಎಂ ಬಗ್ಗೆ ನಿಮ್ಮ ಅನಿಸಿಕೆ ಏನು? Because vote ಹಾಕ್ತೀರಿ ಅಂದರೆ ಇದನ್ನೆಲ್ಲ ನೋಡಲೇಬೇಕು ಗೈಸ್. ಇವ್ರು ನೋಡಿದರೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಎಷ್ಟೋ ಈ ಒಂದು ಎಮ್ ಎಲ್ ಎಗಳ ಹೆಸರ ಮೇಲೆ ಶುಗರ್ ಫ್ಯಾಕ್ಟ್ರಿ ಇದೆ. ಒಂದು ಶುಗರ್ ಫ್ಯಾಕ್ಟ್ರಿ, ಓಕೆ, ಲ್ಯಾಂಡ್ ಎಲ್ಲ ಸೇರಿ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಆಗುತ್ತೆ. ಎಷ್ಟು ಜನ ಎಮ್ ಎಲ್ ಎದು ಶುಗರ್ ಫ್ಯಾಕ್ಟ್ರಿ ಇದೆ ನಮ್ಮ ರಾಜ್ಯದೊಳಗೆ? ಜಸ್ಟ್ ಇಮ್ಯಾಜಿನ್ ಮಾಡ್ರಿ ಗೈಸ್. I think ಇವ್ರೇನು ಆಸ್ತಿ ತೋರಿಸ್ತಿದಾರೋ ಇದು ನಮ್ಮ ದೇಶದೊಳಗೆ ಈ ಏನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೆಂಬರ್ಸ್ ಇರ್ತಾರಲ್ಲ, ಜಡ್ ಪಿ ಮೆಂಬರ್ಸ್ ಹತ್ರನೂ ಕೂಡ ಇದಕ್ಕಿಂತ ಜಾಸ್ತಿ ಆಸ್ತಿ ಇರ್ಬೋದು ಅವ್ರ ಹತ್ರ. ಓಕೆ, ಪಂಚಾಯತಿ ಮೆಂಬರ್ ಕೂಡ ಇವತ್ತು ತ್ರೀ ಫ್ಲೋರ್ ಮನೇನ ಕಟ್ಟಿದ್ದಾರೆ. ಇವರು ತೋರಿಸ್ತಾ ಇರುವಂಥ ಆಸ್ತಿ, ಆಮೇಲೆ ಇದನ್ನು ನಂಬ್ಕೊಂಡು ಕೂತಂಥ ಕೇಂದ್ರ ಸರ್ಕಾರದ ಏಜೆನ್ಸಿಗಳು, ಇದು ಸರಿಯಾಗಿದೆಯಾ? ಇನ್ ಈ ಥರದ ಒಂದು ಫ್ಯಾಕ್ಚುವಲ್ ವಿಡಿಯೋಗಳು ನಿಮಗೆ ಬೇಕಾ? ಕೆಳಗಡೆ ತಿಳಿಸ್ರಿ. ಎಲ್ಲ ಮಂತ್ರಿಗಳು ಯಾರ್ಯಾರಿಗೆ ಎಷ್ಟೆಷ್ಟು ಅಫಿಡವಿಟ್ನ ಕೊಟ್ಟಿದ್ದಾರೆ ಅನ್ನುವಂಥ ಡೀಟೇಲ್ ಇನ್ಫಾರ್ಮೇಷನ್ನ ಮತ್ತಷ್ಟು ಚರ್ಚೆ ಮಾಡೋಣ. ಎರಡನೇತ್ತೆ, ಮೂರನೇತ್ತೆ, ಐದನೇತ್ತೆ ಓದಿಲ್ಲ ಭಾಳ ಜನ, but having thousand five hundred and thousand crore rupees property guys. Okay, so ಏನು ಓದದೇ ಇರೋರ ಕೈಯೊಳಗೆ ಲಾಸ್ಟ್ಗೆ ನಾವು ಒಂದು ಸರ್ಕಾರಿ ಹುದ್ದೆ ಒಳಗೆ ಹೋಗಿ ಅವ್ರ ಕೈಯಲ್ಲಿ ಕೆಲಸ ಮಾಡಬೇಕು, ಅವ್ರು ಹೇಳಿದ್ದನ್ನೇ ಕೇಳಬೇಕು. That is what ಈ ದೇಶದೊಳಗೆ ಆಗ್ತಾ ಇರೋದು. ಅದಕ್ಕೆ ನಾನು ಲಾಸ್ಟ್ ವಿಡಿಯೋದೊಳಗೂ ಕೂಡ ಕೇಳಿದ್ದೆ, ಇವರಿಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕಾ? ಈಗೂ ಕೇಳ್ತಾ ಇದ್ದೀನಿ, ರಾಜಕಾರಣಿಗಳಿಗೆ ಶೈಕ್ಷಣಿಕ ಕ್ವಾಲಿಫಿಕೇಷನ್ ಅಂತ ಬೇಕೋ ಬ್ಯಾಡವೋ? ಓಕೆ, ಅದಕ್ಕಂದರೆ ಒಂದು ಪ್ಯೂನ್ ಕೆಲಸ ಮಾಡೋಕ್ಕೂ ರಾಜ ಈ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳ್ತಾರೆ, ಇವ್ರಿಗೆ ಯಾಕಿಲ್ಲ? That is what my question guys. And criminal case ನೋಡಿ, ಭ್ರಷ್ಟಾಚಾರ ಮಾಡೋದು ಕೂಡ ಕ್ರಿಮಿನಲ್ ಕೇಸೇ ತಾನೆ. ಇವರೆಲ್ಲರ ಮೇಲೂ ಭ್ರಷ್ಟಾಚಾರದ ಕೇಸ್ಗಳಿದ್ದಾವೆ. Okay, so Andhra Pradesh C M ಮೇಲೆ ಐವತ್ಮೂರಕ್ಕಿಂತನೂ ಹೆಚ್ಚು ಎಫ್ ಐ ಆರ್ ಫೈಲ್ ಆಗಿದ್ದಾವೆ, ಕ್ರಿಮಿನಲ್ ಕೇಸಸ್ ಇದ್ದಾವೆ. ಆದರೂ ಕೂಡ ಎಲ್ಲ ಸಿ ಎಮ್ಗಳು ಯಾಕೆ ಸಿ ಎಮ್ಗಳಾಗಿ ಮುಂದುವರೆದಿದ್ದಾರೆ ಹೇಳಿ ನೋಡೋಣ. ಓಕೆ, ಸೊ ಅಧಿಕಾರ ಮಿಸ್ಯೂಸು ಬೇರೆ ಪಕ್ಷದವ್ರು ಮಾಡಿದರೆ ಮಾತ್ರ ಅವ್ರ ಮೇಲೆ ಕೇಸ್ ಹಾಕೋದು ಅಂತ ಇರಬಾರ್ದು, ಯಾರೇ ಮಾಡಲಿ ಅವ್ರ ಮೇಲೆ ಕೇಸ್ ಹಾಕಬೇಕು. ನಿಮ್ಮ ಅನಿಸಿಕೆಯನ್ನು ಹೇಳಿ, ಇವ್ರ ಹೆಸರ ಮೇಲೆ ಇವರು ಕೊಟ್ಟ ಆಸ್ತಿ ಬಗ್ಗೆ ಕೊಟ್ಟಿರುವಂಥ ವಿವರಣೆ ಕಡಿಮೆ ಆಗಿದೆ ಅಂತ, ಕರೆಕ್ಟ್ ಆಗಿದೆಯೋ ಅಥವಾ ಕಡಿಮೆ ಆಗಿದೆಯೋ ಅಥವಾ ಹೆಚ್ಚಿಗೆ ಆಗಿದೆಯೋ ಅನ್ನೋದನ್ನು ಹೇಳೋದನ್ನು ಮರಿಬೇಡಿ friends. Thank you so much for watching the video.